ಗೌರವಾನ್ವಿತ ಶ್ರೀ ಸಂಗಮೇಶ್ ಅಪ್ಪಾಸಿ ಬಬಲೇಶ್ವರ, ಮಾನ್ಯ ಅಧ್ಯಕ್ಷರು, ಕರ್ನಾಟಕ ಬಾಲ ವಿಕಾಸ ಅಕಾಡೆಮಿ ಧಾರವಾಡ ಅವರು ಉದ್ಘಾಟನೆಯನ್ನ ನೆರವೇರಿಸಿಕೊಡಬೇಕೆಂದು ಅವರಲ್ಲಿ ವಿನಂತಿ ಪೂರ್ವಕವಾಗಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ಪರವಾಗಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ನಗುತ್ತಿರಲಿ, ನಗುತ್ತಿರಲಿ ಜ್ಞಾನ ಜ್ಯೋತಿ, ಹೊಳೆ ಹೊಳೆದು ನಗುತ್ತಿರಲಿ ದೀಪ ಜ್ಯೋತಿ. ಕವಿದ ಕತ್ತಲೆ ಕಳೆದು, ತಾರತಮ್ಯವು ಅಳಿದು, ಮೌಢ್ಯ ಮೂಟೆ ಬಗೆದು, ದುಷ್ಟ ಶಕ್ತಿ ಸಿಗಿದು, ಮಿನು ಮಿಂಚಿರಲಿ ಸುಜ್ಞಾನ ಪ್ರಣತಿ, ಬೆಳ ಬೆಳಗಿ ಪಸರಿಸಲಿ ವಿಜ್ಞಾನ ದೀಪ್ತಿ. ಬರ್ಬರತೆಯ ಕ್ರೌರ್ಯ ತೊಲಗಿ, ಸಜ್ಜನಿಕೆ ಶೌರ್ಯ ಬೀಗಿ, ಶೋಷಣೆಯ ಗುಣವು ಅಲುಗಿ, ಕಾರುಣ್ಯ ಹಣತೆ ಬೆಳಗಿ, ನಗುತ್ತಿರಲಿ, ನಗುತ್ತಿರಲಿ ಜ್ಞಾನ ಜ್ಯೋತಿ, ಬಾಗಿರಲಿ ತೂಗಿರಲಿ ಮನುಜ ಪ್ರೀತಿ. ಭಯೋತ್ಪಾದನೆಯ ಬೇರು ಕಿತ್ತು ವಿಶ್ವ ಮೈತ್ರಿ ಪ್ರೀತಿ ಇತ್ತು, ಭ್ರಷ್ಟತೆಯ ಬಡಿದು ಹಾಕಿ, ಶಿಷ್ಟತೆಯ ನಡೆಯು ಉಕ್ಕಿ, ಪ್ರಕಾಶಿಸಲಿ ಪರಿಪೂರ್ಣ ಪ್ರೇಮ ಜ್ಯೋತಿ, ಸಂಭ್ರಮಿಸಿ ಸೂಸಿರಲಿ ಸ್ನೇಹ ಜ್ಯೋತಿ, ಸಡಗರಿಸಿ ನಗುತ್ತಿರಲಿ ನಲ್ಮೆ ಜ್ಯೋತಿ, ಪ್ರಜ್ವಲಿಸಿ ಪಸರಿಸಲಿ ಮೌಲ್ಯ ಪ್ರಣತಿ. ನಗುತ್ತಿರಲಿ ನಗುತ್ತಿರಲಿ ಜ್ಞಾನ ಜ್ಯೋತಿ, ಹೊಳೆ ಹೊಳೆದು ನಗುತ್ತಿರಲಿ ದೀಪ ಜ್ಯೋತಿ.
ನಮ್ಮ 20, 22 ಸ್ಕೂಲಿನ ಚಿತ್ರಕಲಾ ಶಿಕ್ಷಕರು ಬಹಳಷ್ಟು ತಮ್ಮ 2 ದಿನಗಳಿಂದ ಇದೇ ರಂಗಮಂದಿರದಲ್ಲಿ ಕೂತ್ಕೊಂಡು ತಮ್ಮ ವಿಶೇಷವಾದ ಕಲೆಯನ್ನು ಪ್ರದರ್ಶನ ಮಾಡಿ ಇವತ್ತು ಕಾರ್ಯಕ್ರಮಕ್ಕೆ ಮೆರವಣಿಗೆಗೆ ತುಂಬಾ ಮೆರಗನ್ನು ನೀಡಿದ್ದೀರಿ. ವಿಶೇಷವಾದ ಅಭಿನಂದನೆಗಳನ್ನ ನಮ್ಮೆಲ್ಲ ಡ್ರಾಯಿಂಗ್ ಟೀಚರ್ಸ್ಗಳಿಗೆ ನಾನು ನೀಡಲಿಕ್ಕೆ ಇಷ್ಟಪಡ್ತೀನಿ. ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ತಾ ಇದ್ದೀನಿ. ಅದೇ ರೀತಿ ಮ್ಯೂಸಿಕ್ ಅನ್ನ ನಮ್ಮ ಎಲ್ಲ PU Morarji Desai ಕಾಲೇಜಿನ ವಿದ್ಯಾರ್ಥಿನಿಯರಿಗೆ ಸಂಗೀತ ಒಂದು ಅಭ್ಯಾಸ ಮಾಡಿಸಿ 2 ದಿನಗಳಲ್ಲಿ ಅವರಿಗೆ ನಾಡಗೀತೆಯನ್ನು ಪ್ರಾಕ್ಟೀಸ್ ಮಾಡಿಸಿ ಮಾಡಿರ್ತಕ್ಕಂಥ ರೇಣುಕಾಚಾರ್ಯ ಗವಾಯಿ ಅವರಾಗಲಿ, ಹರಿ ಅವರಾಗಲಿ, ಎಲ್ಲ ಸಂಗೀತ ಬಳಗ ಗಾಯತ್ರಿ ಅವರಾಗಲಿ, ಎಲ್ಲರೂ ಚೆನ್ನಾಗಿ ಮಾಡಿದ್ರಿ. ನಿಮಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಹಾಗೆಯೇ ಜಿಲ್ಲಾ ಮಟ್ಟ ಮತ್ತು ತಾಲೂಕಾ ಮಟ್ಟದಲ್ಲಿ ಪ್ರಶಸ್ತಿಗಳನ್ನು ಪಡೆದುಕೊಂಡು ಚಿತ್ರಕಲೆಯಲ್ಲಿ, ಭಾಷಣ ಸ್ಪರ್ಧೆಯಲ್ಲಿ ಮತ್ತು ಫೋಟೋಗ್ರಫಿಯಲ್ಲಿ ಈ ಆಯ್ಕೆಯಾಗಿ ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿದ್ದೀರಿ. ರಾಜ್ಯ ಮಟ್ಟಕ್ಕೂ ಕೂಡ ತಮ್ಮ ಹೆಸರುಗಳನ್ನು ಕಳಿಸಿಕೊಟ್ಟಿದ್ದೀವಿ. ಅವರಿಗೆಲ್ಲರಿಗೂ ವಿಶೇಷವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಅವರನ್ನು ಕೂಡ ಪ್ರೀತಿಯ ಚಪ್ಪಾಳೆಯೊಂದಿಗೆ ಆ ಎಲ್ಲ ಪ್ರತಿಭಾವಂತ ಮಕ್ಕಳನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೀನಿ. ಒಟ್ಟಿನಲ್ಲಿ ಅವರಿವರೆನ್ನದೇ ಈ ಕಾರ್ಯಕ್ರಮಕ್ಕೆ ಸಹಾಯ ಸಹಕಾರ ನೀಡಿರ್ತಕ್ಕಂಥ ಪ್ರತಿಯೊಬ್ಬರಿಗೆ ಮತ್ತೆ ಇಲ್ಲಿ ಉಪಸ್ಥಿತರಿರ್ತಕ್ಕಂತಹ ತಮ್ಮೆಲ್ಲರಿಗೂ ಕೂಡ ವಂದಿಸ್ತಾ, ನಮ್ಮ ಹೆಮ್ಮೆಯ ಸಂವಿಧಾನ ಶಿಲ್ಪಿ, ಭಾರತ ರತ್ನ, ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿರಚಿತವಾಗಿರ್ತಕ್ಕಂತಹ ಈ ಸಂವಿಧಾನವನ್ನ ನಾವೆಲ್ಲ ಓದುವುದೇ ಒಂದು ಸೌಭಾಗ್ಯ ಮತ್ತು ಅದರ ಅಡಿಯಲ್ಲಿ ಬದುಕುವುದೇ ಒಂದು ಸೌಭಾಗ್ಯ ಅಂತ ಹೇಳ್ತಾ, ಸಂವಿಧಾನ ನಮ್ಮ ಬಾಳಿನ ಬೆಳಕು. ಈ ಬಾಳಿನ ಬೆಳಕಿನ ದಿನವನ್ನ ನಾವು ಇವತ್ತೆಲ್ಲರೂ ಆಚರಿಸ್ತಾ ಇದ್ದೀವಿ. ಸಮಸ್ತ ಸಂವಿಧಾನದ ಎಲ್ಲ ಅಭಿಮಾನಿಗಳಿಗೆ, ದೇಶವಾಸಿಗಳಿಗೆ, ಮತ್ತೊಮ್ಮೆ ವಿಜಯಪುರದ ಎಲ್ಲ ಜನತೆಗೆ ತುಂಬು ಹೃದಯದ ಸ್ವಾಗತವನ್ನ ಕೋರಿ, ಭರತ ಭೂಮಿಯಲ್ಲಿ ನಾವೆಲ್ಲರೂ ಅತ್ಯಂತ ಸಂಭ್ರಮದಿಂದ, ಸಡಗರದಿಂದ ನಮ್ಮನ್ನು ನಾವೇ ಆಳಿಕೊಳ್ಳುವಂತಹ ಒಂದು ವ್ಯವಸ್ಥೆಗೆ ಓಂಕಾರವನ್ನು ನೆಟ್ಟಿರ್ತಕ್ಕಂಥ ಒಂದು ದಿನ ಇದು. ಸೊ ಈ ಒಂದು ಕಾರ್ಯಕ್ರಮದ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂತಹ ಗಣ್ಯಮಾನ್ಯರನ್ನ ಸ್ವಾಗತಿಸುವಂತಹ ಒಂದು ಸಂಭ್ರಮ ಈಗ. ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂತಹ ಮತ್ತು ನಮ್ಮ ಕರೆಗೆ, ಪ್ರೀತಿ ಕರೆಗೆ ಓಗೊಟ್ಟು ಈ ಕಾರ್ಯಕ್ರಮದ ಉದ್ಘಾಟಕ ಸ್ಥಾನವನ್ನ ವಹಿಸಿಕೊಂಡಿರ್ತಕ್ಕಂತಹ ಮಾನ್ಯ ಅಧ್ಯಕ್ಷರು, ಕರ್ನಾಟಕ ಬಾಲ ವಿಕಾಸ ಅಕಾಡೆಮಿ ಧಾರವಾಡರವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಂಗಮೇಶ್ ಅಪ್ಪಾಸಿ ಬಬಲೇಶ್ವರ ಅವರನ್ನ ತಮ್ಮೆಲ್ಲರ ಪ್ರೀತಿಯ ಜೋರಾದ ಅಭಿಮಾನದ ಚಪ್ಪಾಳೆಯೊಂದಿಗೆ ಸದರಿ ಕಾರ್ಯಕ್ರಮಕ್ಕೆ ಅವರನ್ನ ಸ್ವಾಗತಿಸ್ತಾ ಇದ್ದೇವೆ. ಅವರಿಗೆ ನಮ್ಮ ಸಂವಿಧಾನದ ಒಂದು ಈ ಪುಸ್ತಕವನ್ನ ನೀಡುವುದರೊಂದಿಗೆ ನಮ್ಮ ಸಹಾಯಕ ನಿರ್ದೇಶಕರು ಬಿಜೆ ಅವರು ಅವರನ್ನು ಗೌರವಿಸ್ತಾ ಇದ್ದಾರೆ. ಒಂದು ಪ್ರೀತಿ ಚಪ್ಪಾಳೆ ನೀಡುವರು. ಅದೇ ರೀತಿ ಇವತ್ತಿನ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಹೆಮ್ಮೆಯ ಜಿಲ್ಲಾಧಿಕಾರಿಗಳು, ಡಾಕ್ಟರ್ ಆನಂದ್ ಕೆ, ಭಾರತೀಯ ಆಡಳಿತ ಸೇವೆ ವಿಜಯಪುರ ಅವರಿಗೆ ನಮ್ಮ ಕಚೇರಿಯ SSP manager ಆಗಿರ್ತಕ್ಕಂಥ ಡಾಕ್ಟರ್ ಅರವಿಂದ್ ಲಂಬು ಅವರು ಸಂವಿಧಾನ ಪುಸ್ತಕವನ್ನು ನೀಡುವುದರಲ್ಲಿ ಅವರನ್ನು ಬರಮಾಡಿಕೊಳ್ತಾ ಇದ್ದಾರೆ. ಹಾಗೆಯೇ ಇವತ್ತಿನ ಕಾರ್ಯಕ್ರಮದ ಮುಖ್ಯ ಅತಿಥಿ ಸ್ಥಾನವನ್ನು ವಹಿಸಿರ್ತಕ್ಕಂತಹ ನಮ್ಮ ನೆಚ್ಚಿನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಜಿಲ್ಲಾ ಪಂಚಾಯತ್ ವಿಜಯಪುರ ಅವರಾಗಿರ್ತಕ್ಕಂಥ ಋಷಿ ಆನಂದ್ ಸರ್ ಅವರಿಗೆ ನಮ್ಮ ಕಚೇರಿಯ ಪತ್ರಾಂಕಿತ ವ್ಯವಸ್ಥಾಪಕರು ಮಂಟೂರ್ ಸರ್ ಅವರು ಅವರಿಗೆ ಸಂವಿಧಾನ ಪುಸ್ತಕವನ್ನು ನೀಡುವುದರ ಮೂಲಕ ಬರಮಾಡಿಕೊಳ್ತಾ ಇದ್ದಾರೆ. ಹಾಗೂ ಮತ್ತು ವಿದ್ಯಾವಂತ ಅಂಕಲ್ಗಿ ಮೇಡಮ್ ಅವರ ಸುಪುತ್ರಿಯವರು, ಹೈಕೋರ್ಟ್ನ ನ್ಯಾಯವಾದಿಗಳು, Doctor Ambedkar University School of Economics ನ
ಈಗ ಮಹೇಶ್ ಪೋದಾರ್ ಸರ್ ಅವರು, ಮಾನ್ಯ ಉಪನಿರ್ದೇಶಕರು, ಸಮಾಜ ಕಲ್ಯಾಣ ಇಲಾಖೆ, ಇವರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಅತ್ಯಂತ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ, ಶ್ರೀ ಸತೀಶ್ ಸಜ್ಜನ್ ಸರ್ ಅವರು ಅವರಿಗೆ.
ಎಲ್ಲರಿಗೂ ಧನ್ಯವಾದಗಳು. ಸಂವಿಧಾನ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಇವತ್ತಿನ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿದಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಕರ್ನಾಟಕ ಬಾಲ ವಿಕಾಸ ಅಕಾಡೆಮಿಯ ಅಧ್ಯಕ್ಷರಾದಂತಹ ಸನ್ಮಾನ್ಯ ಸಂಗನಿ ಸಪ್ಪಾಸಿ ಬಬಲೇಶ್ವರ ಅವರೇ, ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದಂತಹ ನಮ್ಮ ಜನಪ್ರಿಯ ಜಿಲ್ಲಾಧಿಕಾರಿಗಳಾದಂತಹ ಮಾನ್ಯ ಡಾಕ್ಟರ್ ಆನಂದ್ ಕೆ ಅವರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶೋಭೆ ನೀಡಿದಂತಹ ನಮ್ಮ ನೆಚ್ಚಿನ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂತಹ ಋಷಿ ಆನಂದ್ ಅವರೇ, ಈ ಕಾರ್ಯಕ್ರಮದ ರೂವಾರಿಗಳಾದಂತಹ ಆತ್ಮೀಯ ಸ್ನೇಹಿತರಾದಂತಹ ಮಹೇಶ್ ಪೋದ್ದಾರ್ ಅವರೇ, ಒಂದು ನಮಗೆ ನಿಮಗೆ ಎಲ್ಲರಿಗೂ ಒಂದು ಒಳ್ಳೆಯ ಉಪನ್ಯಾಸವನ್ನು ನೀಡಿದಂತಹ ಶ್ರೀಮತಿ ರಾಜಲಕ್ಷ್ಮಿ ಅಂಕಲ್ಗಿ ಮೇಡಮ್ ಅವರೇ, ವೇದಿಕೆಯ ಮೇಲೆ ಆಸೀನರಾದ ಎಲ್ಲ ನನ್ನ ಆತ್ಮೀಯ ಸ್ನೇಹಿತ ಹಿರಿಯ ಅಧಿಕಾರಿ ಮಿತ್ರರೇ, ನನ್ನೆಲ್ಲ ಆತ್ಮೀಯ ಸ್ನೇಹಿತರೇ, ವಿದ್ಯಾರ್ಥಿ ವಿದ್ಯಾರ್ಥಿಗಳೇ, ವಿದ್ಯಾರ್ಥಿನಿಯರೇ, ಉಪನ್ಯಾಸಕರೇ, ಶಿಕ್ಷಕ ವೃಂದವರೇ, ಮಾಧ್ಯಮ ಮಿತ್ರರೇ, ನಾನು ಬಹಳಷ್ಟು ವಿಷಯಗಳನ್ನ ಪ್ರಸ್ತಾಪ ಮಾಡುವುದಿಲ್ಲ. ಒಂದೆರಡು ವಿಷಯಗಳನ್ನ ಹೇಳಿ ನಾನು ಭಾಷಣ ಮುಗಿಸ್ತೀನಿ. ಸಂವಿಧಾನ 3 ವರ್ಷಗಳ ಕಾಲ, 2 ವರ್ಷ 11 ತಿಂಗಳು 17 ದಿನಗಳ ಅವಧಿವರೆಗೆ ಹಗಲು ರಾತ್ರಿ ಒಂದು ಮಾಡಿ ಸಂವಿಧಾನವನ್ನು ಬರೆದಿದ್ದಾರೆ. ಸಂವಿಧಾನ ಈ ದೇಶದ ಕನ್ನಡಿ. ದೇಶ ಸಂವಿಧಾನ ಎಲ್ಲ ಧರ್ಮಗಳಿಗಿಂತ ಶ್ರೇಷ್ಠ ಗ್ರಂಥ ಸಂವಿಧಾನ. ಎಲ್ಲ ಗ್ರಂಥಗಳಿಗಿಂತಲೂ ಶ್ರೇಷ್ಠ ಗ್ರಂಥ ಸಂವಿಧಾನ. ನಮಗೆ ನೆಮ್ಮದಿಯ ಬದುಕನ್ನು ಕೊಟ್ಟದ್ದು ಸಂವಿಧಾನ. ನಮ್ಮ ಉದ್ಘಾಟಕರಾದಂಥ ಸಂಗಮೇಶ್ ಗೋಪೇಶ್ವರ ಅವರು ಮಾತಾಡಿದರು. ಅವರ ಮಾತುಗಳಲ್ಲಿ ಹೇಳಿದರು, ಘನತೆಯ ಬದುಕನ್ನು ಕೊಟ್ಟಿದೆ. ಗಂಭೀರವಾಗಿ ಘನತೆಯಿಂದ ನೆಮ್ಮದಿಯಿಂದ ಬದುಕಲಿಕ್ಕೆ ಸಂವಿಧಾನ ನಮಗೆ ಕೊಟ್ಟಿದೆ. ನಮ್ಮ ಪ್ರಾಣವನ್ನ ಕಾನೂನನ್ನ ಬಿಟ್ಟು ಯಾರು ಕಸಿದುಕೊಳ್ಳಕ್ ಸಾಧ್ಯವಿಲ್ಲ ಅಂತ ಹೇಳಿದ್ರು. ನಮ್ಮ ಆಸ್ತಿಯನ್ನ ಯಾರು ಕಸಿದುಕೊಳ್ಳಲಿಕ್ಕೆ ಕಾನೂನಿನ ಬಿಟ್ಟು, ಕಾನೂನಿನ ಬಿಟ್ಟು ಯಾರಿಗೂ ಸಾಧ್ಯವಿಲ್ಲ. ನಮ್ಮ ಸ್ವತಂತ್ರವನ್ನ ಕಸಿದುಕೊಳ್ಳಲಿಕ್ಕೆ ಯಾರಿಗೂ ಸಾಧ್ಯವಿಲ್ಲ. ಅಂತ ಸಂವಿಧಾನವನ್ನ ನಮಗೆ ಕೊಟ್ಟಿದ್ದಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ನಮಗೆ ಅಂತ ಸಂವಿಧಾನ ಸಿಕ್ಕಿದೆ. ಆ ಸಂವಿಧಾನ ಅರ್ಪಣೆಯಾದ ದಿನವನ್ನ ಇವತ್ತು ನಾವು ಆಚರಿಸ್ತಾ ಇದ್ದೀವಿ. ಅಂತ ಸಂವಿಧಾನ ಬರಬೇಕಾದ್ರೆ ಹಾಗೆ ಬಂದಿಲ್ಲ ಅದು. ಅದಕ್ಕೆ ಹೇಳಿದ್ರು ಮೇಡಮ್ ಅವ್ರು ಹೇಳುವಾಗ ದೇಶ ಅಂದ್ರೆ ಏನು ಅಂತೇಳಿ. ದೇಶ ಅಂತಂದ್ರೆ ಒಂದು ದೇಶ, ಒಂದೇ ಜನಾಂಗ, ಒಂದೇ ಭಾಷೆ, ಒಂದೇ ಪದ್ಧತಿ ರೀತಿಗಳನ್ನು ಅನುಸರಿಸೋದಕ್ಕೆ ದೇಶ ಅಂತ ಕರೀತಾರೆ. ಆದರೆ ನಮ್ಮ ದೇಶ ಒಂದೇ ಭಾಷೆ ಇಲ್ಲ, ಒಂದೇ ಜಾತಿಗಳಿಲ್ಲ, ಒಂದೇ ಧರ್ಮಗಳಿಲ್ಲ. ವಿವಿಧ ಭಾಷೆ, ವಿವಿಧ ಜಾತಿ, ವಿವಿಧ ಎಲ್ಲ ಪದ್ಧತಿಗಳನ್ನು, ಜೀವನ ಪದ್ಧತಿಗಳನ್ನು ಅಳವಡಿಸುವಂತ ಒಂದು ಉಪಖಂಡವಾಗಿದೆ. ಇದಕ್ಕೆ ಎಲ್ಲರಿಗೂ ಒಪ್ಪುವಂತ ಸಂವಿಧಾನ ರಚಿಸುವುದು ಬಹಳ ಸರಳವಾದಂತದ್ದಿರಲಿಲ್ಲ. ಪ್ರಜಾಪ್ರಭುತ್ವ ಇಲ್ಲದ ನೆಲದ ಮೇಲೆ ಪ್ರಜಾಪ್ರಭುತ್ವವನ್ನ ಅಸ್ತಿತ್ವಗೊಳಿಸುವಂಥದ್ದು, ಹರಡುವಂಥದ್ದು ಕೆಲಸ ಬಹಳ ಸುಗಮವಾಗಿರಲಿಲ್ಲ. ಅದಕ್ಕಾಗಿ ಕ್ರಿಪ್ಸ್ ಆಯೋಗ ಬರ್ತದೆ 1946ರಲ್ಲಿ. ಮೇ ತಿಂಗಳಲ್ಲಿ ಕ್ರಿಪ್ಸ್ ಆಯೋಗ ಬಂದಾಗ ಎಲ್ಲ ಈ ನಮ್ಮದೇ ಆದಂತಹ ಒಂದು ರಾಜ್ಯಾಂಗ ರಚನೆ ಆಗಬೇಕು, ನಮ್ಮದೇ ಆದಂತಹ ಒಂದು ಸಂವಿಧಾನ ರಚನೆ ಆಗಬೇಕು ಅನ್ನುವಂಥದ್ದು ತೀರ್ಮಾನ ಮಾಡಿ ಕೊನೆಗೆ ಅವರು ಒಂದು ವರದಿಯನ್ನು ಕೊಡ್ತಾರೆ. ಆವಾಗ ಪ್ರಾಂತಗಳಿಂದ ಎಲ್ಲರನ್ನ ಆಯ್ಕೆ ಮಾಡಿ ಸಂವಿಧಾನ ರಾಜ್ಯಾಂಗ ರಚನೆಗೆ ಸಭೆ ಆಯ್ಕೆಯಾಗಿ ಹೋಗ್ತಾರೆ. 297 ಜನರು ಆಯ್ಕೆ ಆಗ್ತಾರೆ. ಅದರಲ್ಲಿ ಮುಸ್ಲಿಂ ಲೀಗಿನ ಸದಸ್ಯರು ಭಾಗಿಯಾಗುವುದಿಲ್ಲ. 87 ಜನ. ಅವರನ್ನು ಹೊರತುಪಡಿಸಿ ಉಳಿದವರೆಲ್ಲ 1946 ಡಿಸೆಂಬರ್ 9ರಂದು ಸಭೆ ಸೇರ್ತದೆ ಪ್ರಥಮವಾಗಿ. ಆ ಸಭೆಯಲ್ಲಿ ಮುಸ್ಲಿಂ ಲೀಗ್ ಭಾಗಿಯಾಗುವುದಿಲ್ಲ. ತನ್ನದೇ ಆದಂತಹ ಪ್ರತ್ಯೇಕ ರಾಜ್ಯ ರಚನೆ ಬೇಕು ಅಂತೇಳಿ ಹಠ ಹಿಡಿದಿರ್ತಾರೆ ಅವರು.
ಬಡಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿರ್ತಕ್ಕಂಥ ನಮ್ಮ ಪ್ರಾಂಶುಪಾಲರು ಸತೀಶ್ ಸಜ್ಜನ್ ಸರ್ ಅವರಿಗೆ, ಅವರಿವರು ಎನ್ನದೆ ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಜಿಲ್ಲಾ ಕಚೇರಿ, ತಾಲೂಕಾ ಕಚೇರಿ ಎಲ್ಲ ನನ್ನ ಸಿಬ್ಬಂದಿಗಳು ಬಹಳಷ್ಟು ನಮ್ಮ ಮಂಟೂರ್ ಸರ್ ಅವರ ಒಂದು ಸಾರಥ್ಯದಲ್ಲಿ, ಟಿ.ವಿ. ಮಂಟೂರ್ ಸರ್ ಅವರ ಆದಿಯಾಗಿ, ನಮ್ಮ ಎಲ್ಲ ಅರವಿಂದ್ ಲಂಬೂ ಸರ್ ಅವರ ಆದಿಯಾಗಿ ನಮ್ಮ ಎಲ್ಲ ಜಿಲ್ಲಾ ಮತ್ತು ತಾಲೂಕಾ ಕಚೇರಿ ಸಿಬ್ಬಂದಿಗಳು ಬಹಳ ಒಳ್ಳೆ ರೀತಿಯಿಂದ ಮಾಡಿದ್ದೀರಿ. ನಿಮಗೆಲ್ಲ ಊಟದ ವ್ಯವಸ್ಥೆ ಇದೆ. ಸಮಾಧಾನದಿಂದ ಹೋಗಿ ಊಟ ಭೋಜನವನ್ನ ಸವಿರಿ, ಗಡಬಡಿ ಮಾಡಬೇಡ್ರಿ.
ನಿಮಗೆ ಈಗ 1:30 ರೈಟ್ ಟೈಮ್ನಲ್ಲಿ ಕಾರ್ಯಕ್ರಮ ಮುಕ್ತಾಯ ಇದೆ. ಅದಕ್ಕೆ ನಮ್ಮ ಆನಂದ್ ಕಳಿಸ್ಕೊಂಡವರ ಟೀಮ್, ರಶೀದ್ ಮನ್ನಾಬಾಯಿ, ಆನಂದ್ ಕಳಿಸ್ಕೊಂಡವರು ಊಟದ ವ್ಯವಸ್ಥೆಯನ್ನ ಬಹಳ ಅದ್ಭುತವಾಗಿ ನಿಮಗೆ ಮಾಡಿಸಿದ್ದಾರೆ. ಮತ್ತೆ ಸ್ಟೇಜ್ ಪೆಂಡಲ್ ಎಲ್ಲಾನು ನಿನ್ನೆಯಿಂದ ಕಂಟಿನ್ಯೂ ಆಗಿ ಅವರು ಬಿಜಿ ಇದ್ದಾರೆ. ಸೊ ಸ್ಪೆಷಲ್ ಚಪ್ಪಾಳೆಗಳನ್ನ ನಮ್ಮ ಆನಂದ್ ಕಳ್ಸ್ಕೊಂಡು ಸರ್ ಅವರ ಒಂದು ತಂಡಕ್ಕೆ ನಾನು ನೀಡಲಿಕ್ಕೆ ಇಷ್ಟಪಡ್ತೀನಿ. ನಮ್ಮೆಲ್ಲ ಡಿ ಗ್ರೂಪ್ ಸಿಬ್ಬಂದಿ ಆಗಲಿ, ಪ್ರತಿಯೊಬ್ಬರು ಸಮಾಜ ಕಲ್ಯಾಣ ಇಲಾಖೆ, ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಅಡಿಯಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ಪ್ರತಿಯೊಬ್ಬರಿಗೂ, ಅವರಿವರೆನ್ನದೇ ಪ್ರತಿಯೊಬ್ಬರಿಗೂ ಕೂಡ ವಂದಿಸಿ, ಸ್ಪೆಷಲ್ ಆಗಿ ನಮ್ಮ ಮೀಡಿಯಾ, ನಮ್ಮ ರಾಷ್ಟ್ರಕ್ರಾಂತಿ ನ್ಯೂಸ್ನಿಂದ ಸರ್ ಅವರು ಬಂದಿದ್ದಾರೆ. ಬಹಳಷ್ಟು ಮಾಧ್ಯಮದ ಮಿತ್ರರು ಕೂಡ ಇಲ್ಲಿ ಆಗಮಿಸಿದ್ದೀರಿ ಮತ್ತು ವಿಡಿಯೋಗ್ರಫಿ, ಫೋಟೋಗ್ರಫಿ ಮಾಡಿದ್ದೀರಿ. ಮೆರವಣಿಗೆಯಲ್ಲಿ ರಥ ಆಗಲಿ ಎಲ್ಲವನ್ನೂ ಕೂಡ ನಮಗೆ ಬಹಳ ಒಳ್ಳೆ ರೀತಿಯಿಂದ ಸಪೋರ್ಟ್ ಮಾಡಿದ್ದೀರಿ. ಆಮೇಲೆ ಯುವಜನ ಮತ್ತು ಕ್ರೀಡಾ ಇಲಾಖೆ ರಾಜಶೇಖರ್ ದಯವಾಡ್ ಸರ್ ಅವರಿಗೆ ಒಂದು ಸ್ಪೆಷಲ್ thanks ಹೇಳ್ತೀನಿ. ಯಾಕಂದ್ರೆ ಅವರು ಒಂದು 100 ಸೈಕಲ್ಗಳನ್ನು ತೆಗೆದುಕೊಂಡು ಮಕ್ಕಳ ಒಂದು ಸೈಕಲ್ ಜಾಥಾ ಮಾಡಿಸಿ NSS, NCC, ಸ್ಕೌಟ್ಸ್ಗಳನ್ನ ಎಲ್ಲ ಚೆನ್ನಾಗಿ ಅಳವಡಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. Thank you one and all. Jai Hind, ಜೈ ಸಂವಿಧಾನ.